ಹಿಂದೂಗಳು ಒಂದಾಗದಿದ್ದರೆ ಮುಂದೆ ಉಳಿಗಾಲವಿಲ್ಲ. ಅದೆಷ್ಟೋ ಕೃತ್ಯಗಳ ಮೂಲಕ ಹಿಂದೂಗಳ ಸಂಸ್ಕೃತಿ ಸಂಪ್ರದಾಯಕ್ಕೆ ಧಕ್ಕೆಯನ್ನುಂಟು ಮಾಡುತ್ತಿದ್ದಾರೆ. ಇದು ಹಿಂದೂಗಳು ಒಗ್ಗಟ್ಟಾಗಿ ಹೋರಾಟ ಮಾಡಬೇಕಾದ ಸಮಯ. ಇಲ್ಲದಿದ್ದರೆ ಹಿಂದೂಗಳ ಮೇಲೆ ನಿರಂತರವಾಗಿ ದಬ್ಬಾಳಿಕೆ ನಡೆಯುತ್ತಲೇ ಹೋಗುತ್ತದೆ. ನಮ್ಮನ್ನ ಒಡೆಯುವುದರ ಮೂಲಕ ಹಾಗೂ ಹಿಂದೂ ಸಂಸ್ಕೃತಿ ಸಂಪ್ರದಾಯವನ್ನ ಸಂಸ್ಕೃತಿಯನ್ನ ಹಾಳು ಮಾಡಿ ಸಂಪೂರ್ಣ ಧರ್ಮದ ಅವನತಿಗೆ ಹುನ್ನಾರ ನಡೆದಿದೆ. ಅದನ್ನು ತಡೆಯಲೇಬೇಕು ಎಂದು ಜನಪರ ಹೋರಾಟ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷ ಪ್ರೊಫೆಸರ್ ಎಂ ಜಿ ಭಟ್ ಹೇಳಿದ್ದಾರೆ. ಅವರು ರಾಜ್ಯದ ವಿವಿಧೆಡೆ ಹಿಂದೂಗಳ ಸಂಪ್ರದಾಯ ಸಂಸ್ಕೃತಿಗಳ ಮೇಲೆ ಆಗುತ್ತಿರುವ ದೌರ್ಜನ್ಯ ಖಂಡಿಸಿ ಕುಮಟಾದ ತಾಲೂಕಾ ಆಡಳಿತ ಸೌಧದ ಎದುರು ಹಮ್ಮಿಕೊಂಡ ಪ್ರತಿಭಟನೆಯ ನೇತೃತ್ವ ವಹಿಸಿ ಮಾತನಾಡಿದರು. ಹಿಂದೂ ಸಂಸ್ಕೃತಿ ಸಂಸ್ಕಾರ ಮುರಿಯಬೇಕು ಎಂಬ ಉದ್ದೇಶಕ್ಕೆ ಬೀದರ್, ಧಾರವಾಡ, ತೀರ್ಥಹಳ್ಳಿ, ಶಿವಮೊಗ್ಗ ಮುಂತಾದ ಕಡೆಗಳಲ್ಲಿ ಜನಿವಾರ ತೆಗೆಸುವಂತಹ ವರ್ತನೆ ನಡೆಯುತ್ತಿರುವುದರ ಹಿಂದೆ ಯಾವುದೋ ಬಲವಾದ ಕಾಣದ ಕೈಗಳ ಕೈವಾಡವಿದೆ. ಪಶ್ಚಿಮ ಬಂಗಾಳ, ಬಾಂಗ್ಲಾ, ಪಾಕಿಸ್ತಾನದಲ್ಲಿ ಹಿಂದೂಗಳ ಕಗ್ಗೊಲೆ ಅತ್ಯಾಚಾರ ನಡೆಯುತ್ತಿದೆ. ಅಂತಹ ಪರಿಸ್ಥಿತಿ ಎಲ್ಲ ಕಡೆ ಬರುವವರೆಗೆ ಕಾಯುತ್ತಿರಬೇಡಿ. ಧರ್ಮದ ರಕ್ಷಣೆಗೆ ನಾವೆಲ್ಲರೂ ಒಂದಾಗಿ ಹೋರಾಡಬೇಕಾಗಿದೆ ಎಂದರು. ಮಾಂಗಲ್ಯ, ಬಳೆ, ಜನಿವಾರ ತೆಗೆಸುವುದು, ಹಿಜಾಬ್ ಅಲೌಡ್ ಮಾಡುವುದು ಯಾವ ನ್ಯಾಯ ಎಂದು ಪ್ರಶ್ನೆ ಮಾಡಿದ ಅವರು, ಓಪನ್ ಆಗಿ ನಾವು ಹಿಂದೂ ವಿರೋಧಿಗಳಿಗೆ ಸಪೋರ್ಟ್ ಮಾಡುತ್ತೇವೆ, ನೀವೇನು ಮಾಡುತ್ತೀರಿ ಎಂದು ಚಾಲೆಂಜ್ ಮಾಡುತ್ತಿದ್ದಾರೆ. ನಾವು ಧರ್ಮ ಸಂಸ್ಕೃತಿ ರಕ್ಷಣೆಗೆ ಪ್ರತಿ ಮನೆಯಲ್ಲಿ ಜಾಗೃತಿ ಮೂಡಿಸಬೇಕಿದೆ ಎಂದರು. ಧರ್ಮ ರಕ್ಷಣೆಗೆ ಎಲ್ಲರೂ ಒಂದಾಗಿ ಕಾರ್ಯ ಮಾಡಬೇಕಾಗಿದೆ. ಧರ್ಮ ರಕ್ಷಣೆ ಕಾರ್ಯ ಇಂದಿನಿಂದ ಪ್ರಾರಂಭವಾಗಿದ್ದು ಇದು ಇನ್ನು ನಿರಂತರವಾಗಿ ನಡೆಯಬೇಕು. ಹಿಂದೂ ಸಂಸ್ಕಾರವನ್ನು ಬೆಳೆಸಿಕೊಂಡು ಹೋಗುವ ಕಾರ್ಯವು ನಮ್ಮಿಂದ ಆಗಬೇಕು. ಧರ್ಮವನ್ನು ಉಳಿಸುವುದಕ್ಕಾಗಿ ಜನಿವಾರವನ್ನು ತೆಗೆಯದೆ ಪರೀಕ್ಷೆಯನ್ನು ಬಿಟ್ಟ ವಿದ್ಯಾರ್ಥಿ ನಮಗೆಲ್ಲರಿಗೂ ಪ್ರೇರಣೆ. ಅಂಥ ವಿದ್ಯಾರ್ಥಿಗಳ ಸ್ಫೂರ್ತಿ ನಮ್ಮೆಲ್ಲರಲ್ಲಿ ಬರಬೇಕು. ನಮಗೆ ತೊಂದರೆ ಕೊಟ್ಟು ನಮ್ಮ ಸಂಪ್ರದಾಯಗಳನ್ನು ಹಾಳು ಮಾಡುವ ಪ್ರಯತ್ನ ನಡೆದಿದೆ. ಇದು ವ್ಯಕ್ತಿಯನ್ನು ಹೊಡೆದು ಹೊಡೆದು ಕೊಂದಂತೆ ಎಂದು ಅವರು ಉಲ್ಲೇಖಿಸಿದರು.
ಏನ್ರಿ ನಿಮ್ಮ ಧರ್ಮ ಬೇರೆ ನಮ್ಮ ಧರ್ಮ ಬೇರೆ ಅಂತ. ಆಗ ಅವ್ರು ಹೇಳ್ತಾರೆ, ಇಲ್ಲ ರೀ ನಿಮ್ಮ ಧರ್ಮದಲ್ಲಿ ನೋಡ್ರಿ ನೀವು ಒಂದು ಮೆಸೇಜ್ ಹಾಕ್ರಿ ಹಿಂಗ್ ಸೇರ್ಬೇಕು ಅಂತ, ಒಂದು ಅರ್ಧ ತಾಸು ತಗೊಳ್ರಿ, ಒಂದ್ ತಾಸು ತಗೊಳ್ರಿ, ಎಷ್ಟು ಜನ ಬರ್ಬೋದ್ರಿ? ಒಂದು ಹತ್ತು ಇಪ್ಪತ್ತು ಜನ ಬರ್ಬೋದು ಹಿಂದೂಗಳು. ನಮ್ಮ ಧರ್ಮದಲ್ಲಿ ಹಾಗಲ್ಲ, ಒಂದು ಮೆಸೇಜ್ ಹಾಕ್ರೆ ಒಂದು ಗಂಟೆ ನಾವು ಎರಡ್ ಸಾವಿರ ಜನ ಸೇರಿಸ್ತೀವಿ ಅಂತ. ಇದು ಅವ್ರ ತಾಕತ್ತು. ಇದು ನಮ್ಮಲ್ಲಿ ಬರ್ತದ. ಇದು ಈ ತಾಕತ್ತು ಎಲ್ಲಿವರೆಗೆ ಬರೋದಿಲ್ಲ, ನಮ್ಮ ಧರ್ಮ ರಕ್ಷಣೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ಬಂದಂತ ಎಲ್ಲ ಧರ್ಮಾಭಿಮಾನಿಗಳಲ್ಲಿ ಇವತ್ತು ಬಂದಂತ ಎಲ್ಲ ಧರ್ಮ ಧರ್ಮಾಭಿಮಾನಿಗಳಿಗೆ ನಾನು ನಿಜವಾಗ್ಲೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಒಂದು ಮೆಸೇಜ್ಗೆ ನೀವೆಲ್ಲ ಬಂದಿದ್ದೀರಿ, ತುಂಬಾ ಸಂತೋಷ ನಮಗೆ. ಆದರೆ ಆದರೆ ಈ ಒಂದು ಧರ್ಮ ಜಾಗೃತಿ ಕಾರ್ಯಕ್ರಮ ಇಲ್ಲಿಗೆ ನಿಲ್ಲಬಾರದು, ನಮ್ದು ಇವತ್ತಿಂದ ಆರಂಭ ಆಗಬೇಕು. ಯಾಕೆಂತಂದ್ರೆ ನಮ್ಮ ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ಮೂಲ ಮೂಲೆಯಲ್ಲಿ ಮಕ್ಕಳಿಗೆ ಧರ್ಮದ ಬಗ್ಗೆ ಅಭಿಮಾನವನ್ನ ಕೊಡಬೇಕಾಗಿದೆ. ನಾವು ನಾವು ನಮ್ಮ ಮಕ್ಕಳಿಗೆ ಇವತ್ತು ಧರ್ಮದ ಸಂಸ್ಕಾರವನ್ನು ಕೊಡ್ತಾ ಇಲ್ಲ. ನಾನು ಹೇಳಿದೆಲ್ಲ, ಜನ್ಮನ ಜಾಯತೆ ಶೂದ್ರ ಸಂಸ್ಕಾರ ದ್ವಿಜ ಮುಚ್ಚತೆ ಅಂತೇಳಿ. ಅಂದ್ರೆ ಯಾವ ಮನು ಯಾವ ಮನುಷ್ಯ ಹುಟ್ಟುತ್ತಾನೋ ಹುಟ್ಟದಾಗ್ಲೆಲ್ಲ ಶೂದ್ರನಾಗಿ ಇರ್ತಾನೆ, ಅವನಿಗೆ ಸಂಸ್ಕಾರ ಇರೋದಿಲ್ಲ. ಯಾವಾಗ ಉಪನಯನ ಅಂತ ಆಯ್ತೋ ಆವಾಗ ಸಂಸ್ಕಾರ ಬರ್ತದೆ. ಯಾರು ಬೇಕಾದ್ರೂ ಮಾಡ್ಕೋಬಹುದು ಆ ಉಪನಯನನ. ಆ ಸಂಸ್ಕಾರವನ್ನು ನಮ್ಮ ಮಕ್ಕಳಿಗೆ ನಾವು ಕೊಡಬೇಕಾಗಿದೆ. ನಮ್ಮ ಧರ್ಮ ಉಳಿಬೇಕು ಅಂತ ನಮ್ಮ ಮಕ್ಕಳಿಗೆ ನಾವು ಸಂಸ್ಕಾರವನ್ನು ಕೊಡಬೇಕಾಗಿದೆ. ಹಾಗಾಗಿ ಅಲ್ಲಿ ನೋಡ್ರಿ, ನಮ್ಮ ಧರ್ಮವನ್ನು ಉಳಿಸುವ ಸಲುವಾಗಿ ಆ ವಿದ್ಯಾರ್ಥಿಗಳು ತಮ್ಮ ಜನಿವಾರವನ್ನು ತೆಗಿಲಿಲ್ಲ. ಅವರು ಪರೀಕ್ಷೆನಾದ್ರೂ ಬಿಡ್ತಾನೆ, ಜನಿವಾರ ತೆಗಿಲಿಲ್ಲ ಅಂತಂದು ಇದು ನಮಗೆಲ್ಲ ಪ್ರೇರಣೆ, ಇದು ಇದು ನಮಗೆಲ್ಲ ಪ್ರೇರಣೆ. ಒಂದು ಕಡೆ ಇನ್ನೊಂದು ನಾ ಹೇಳಿದೆ, ಒಂದು ತಾಯಿ ಮಾಂಗಲ್ಯವನ್ನ ಕಳಚಿಟ್ಟು ಹೋಗಿ ಎಕ್ಸಾಮ್ ಬರಲು ಅವು ಅವರಿಗೆ ಆವಾಗ ತ್ರಿಶಂಕು, ನಮ್ಮ ಮುಂದಿನ ಭವಿಷ್ಯ ನೋಡ್ಕೊಳ್ಳೋ, ನನ್ನ ಮಾಂಗಲ್ಯ ನೋಡ್ಕೊಳ್ಳೋ ಅಂತ. ಮಾಂಗಲ್ಯ ಗಂಡ ಸತ್ತಾಗ ಮಾತ್ರ ಮಾಂಗಲ್ಯ ತೆಗಿತೇವೆ ನಮ್ಮ ಧರ್ಮದಲ್ಲಿ, ನೆನ್ಪಿಟ್ಕೋಬೇಕು. ಆದ್ರೆ ಅವತ್ತು ತೆಗೆದಿರ್ಬೇಕಾದ್ರೆ ಎಷ್ಟು ದುಃಖ ಆಗಿರ್ಬೋದು. ಇದು ನಮ್ಮ ಮುಂದಿನ ಪ್ರಶ್ನೆ. ಅಂದ್ರೆ ನಮ್ಮ ಸಂಪ್ರದಾಯಗಳನ್ನ ನಮ್ಮ ತೊಂದರೆಗಳಿಗೆ ಕೊಟ್ಟು, ನಮಗೆ ತೊಂದರೆ ಕೊಟ್ಟು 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 ಈಗ ಹೇಳ್ತಾವಲ್ಲ, ಒಂದೊಂದು ಇಂಚಾಗಿ ಹೊಡೆದು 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 ಸಾಯಿಸ್ತಾರೆ ಅಂತೇಳಿ, ಆ ರೀತಿ ನಮ್ಮ ಧರ್ಮಕ್ಕೆ ಮಾಡ್ತಾ ಇದ್ದಾರೆ. ಈ ಧರ್ಮದ ಹೋರಾಟದಲ್ಲಿ ನಾವು ಇನ್ನು ಮುಂದೆ ಆರಂಭ ಆಗಬೇಕು. ಈ ಧರ್ಮ ಹೋರಾಟ ನಮ್ಮ ಪ್ರತಿ ಮನೆ ಮನೆಯಲ್ಲಿ, ಪ್ರತಿ ಮನದಲ್ಲಿ ಧರ್ಮದ ಬಗ್ಗೆ ಜಾಗೃತಿ ಮೂಡಿಸಬೇಕು. ನಾವೆಲ್ಲ ಒಂದಾಗಬೇಕು.
ಅದೇ ರೀತಿ ಬುರ್ಕಾನು ಬಿಚ್ಚಿಸ್ಬೇಕಂದ್ರೆ ರೂಲ್ಸ್ ಮಾಡ್ರಿ, ಯಾಕೆ ಬೇಡ ಅಂದವರು.
ಅಲ್ಲಿ ಹಾ ಇದೊಂದು ವಿಷಯ ಇದೆ. ಅಲ್ಲಿ ಎಕ್ಸಾಮ್ ಬರಿಬೇಕಾದ್ರೆ ಎಕ್ಸಾಮ್ ಬರಿಬೇಕಾದ್ರೆ ಹಿಜಾಬ್ ಅನ್ನ ಕಾನೂನು ಮಾಡಿದ್ದಾರೆ. ಹಿಜಾಬ್ ಹಿಜಾಬ್ is prohibit, hijab is allowed ಅಂತ ಅಲೌಡ್ ಅಂತ ಮಾಡಿದ್ದಾರೆ. ಹಿಜಾಬ್ ಅಲೌ ಮಾಡಿದ್ದಾರೆ, ಪರ್ಮಿಷನ್ ಕೊಟ್ಟಿದ್ದಾರೆ. ಹಾಗಾದ್ರೆ ಕಿವಿಯೊಳಗೆ ಏನು ಪ್ರಾಬ್ಲಮ್ಮು? ಮಂಗಲಸೂತ್ರಕ್ಕೆ ಏನು ಪ್ರಾಬ್ಲಮ್ಮು? ಅದು ಪ್ರಾಬ್ಲಮ್ ಆಗತ್ತೆ, ಅದು ಪ್ರಾಬ್ಲಮ್ ಆಗತ್ತೆ, ಹಿಜಾಬ್ ಪ್ರಾಬ್ಲಮ್ ಆಗೋದಿಲ್ಲ. ಇದು ಸಮಸ್ಯೆ ಇರೋದು. ನಾವು ಓಪನ್ ಆಗಿ ಅವ್ರು ನಮ್ಗೆ ಚಾಲೆಂಜ್ ಮಾಡ್ತಾ ಇದ್ದಾರೆ, ನಾವು ಮುಸ್ಲಿಮರಿಗೆ ಸಪೋರ್ಟ್ ಮಾಡೇ ಮಾಡ್ತೀವಿ, ನೀವು ಏನ್ ಮಾಡ್ತೀರಿ ಅಂತ ನಮ್ಮನ್ನು ಚಾಲೆಂಜ್ ಮಾಡ್ತಾ ಇದ್ದಾರೆ. ಈ ಚಾಲೆಂಜ್ ನಾವು ಸ್ವೀಕಾರ ಮಾಡೋಣ. ಇವತ್ತು ಇವತ್ತಿಂದ ಆರಂಭ ಆಗಬೇಕು. ಈ ಚಾಲೆಂಜ್ ಅನ್ನು ಸ್ವೀಕಾರ ಮಾಡೋಣ. ಇವತ್ತಿಂದ ಧರ್ಮ ರಕ್ಷಣೆಗಾಗಿ ನಾವೆಲ್ಲರೂ ಕೆಲಸ ಮಾಡೋಣ ಅಂತ ನನ್ನ ಮಾತ್ರ ಮುಗಿಸ್ತಾ ಇದ್ದೇನೆ. ಧನ್ಯವಾದ.
ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿ, ನಾಲ್ಕು ದಿನಗಳ ಹಿಂದೆ ಸಿಇಟಿ ಪರೀಕ್ಷೆ ವೇಳೆ ಜನಿವಾರ ತೆಗೆಸಿದ ದುರ್ಘಟನೆ ನಡೆದಿದೆ. ಇದಕ್ಕೆ ಕಾರಣ ಸರ್ಕಾರ. ಒಂದು ಕಡೆ ಆಗಿದ್ದರೆ ಯಾವುದೋ ಒಬ್ಬ ದುಷ್ಟ ಅಧಿಕಾರಿ ಮಾಡಿದ ಎನ್ನಬಹುದಿತ್ತು. ಆದರೆ ಹಲವು ಕಡೆ ಈ ಘಟನೆ ನಡೆದಿದೆ. ಇದು ಸರ್ಕಾರದ ಹಿಂದೂ ಧರ್ಮವನ್ನು ಕೆಣಕಿ ನೋಡಿ ಹಂತ ಹಂತವಾಗಿ ನಾಶ ಮಾಡಲು ನಡೆಸಿದ ಸಂಚು. ಸರ್ಕಾರದ ಈ ಕ್ರಮವನ್ನು ನಮ್ಮ ಪಕ್ಷ ಮತ್ತು ನಾವೆಲ್ಲ ವಿರೋಧಿಸುತ್ತೇವೆ. ಇಂಥ ಘಟನೆಯನ್ನು ನಾನು ಈ ಹಿಂದೆಯೂ ವಿರೋಧಿಸಿದ್ದು, ಮುಂದೆಯೂ ವಿರೋಧಿಸುತ್ತೇನೆ. ಇಂಥ ಧರ್ಮ ವಿರೋಧಿ ಕಾರ್ಯ ಮಾಡುವವರನ್ನು ಹೆಡೆಮುರಿ ಕಟ್ಟಬೇಕಾದ ಅವಶ್ಯಕತೆ ಇದೆ ಎಂದರು. ಜಿಐ ಹೆಗಡೆ ಮೂರೂರವರು ಮಾತನಾಡಿ, ಪರೀಕ್ಷೆ ಎದುರಿಸಿ ಸಿಇಟಿಯಲ್ಲಿ ಉತ್ತಮ ಅಂಕ ಪಡೆಯುವ ಉದ್ದೇಶದಿಂದ ತೆರಳಿದ ವಿದ್ಯಾರ್ಥಿಗಳ ಮೇಲೆ ರಾಜ್ಯದ ವಿವಿಧೆಡೆಗಳಲ್ಲಿ ಮಾನಸಿಕ ದೌರ್ಜನ್ಯ ನಡೆಸಿದ ಅಧಿಕಾರಿಗಳ ವರ್ತನೆಯ ಹಿಂದೆ ಸರ್ಕಾರದ ಕೈವಾಡವಿದೆ. ಸರ್ಕಾರದ ಮೌಖಿಕ ಆದೇಶದಂತೆ ಅಧಿಕಾರಿಗಳು ಈ ರೀತಿ ವರ್ತಿಸಿದಂತೆ ಭಾಸವಾಗುತ್ತಿದೆ. ಹಿಂದೂ ಸಂಸ್ಕಾರ ಸಂಸ್ಕೃತಿಯನ್ನು ವಿರೋಧಿಸುವ ಸರ್ಕಾರದ ಜನಿವಾರ ತೆಗೆಸುವ, ಮೂಗುತಿ ತೆಗೆಸುವ ಕ್ರಮವನ್ನು ಖಂಡಿಸುತ್ತಿದ್ದೇವೆ. ಪ್ರಜಾಪ್ರಭುತ್ವದಲ್ಲಿ ಸದೃಢ ವಿರೋಧ ಪಕ್ಷ ಇರಬೇಕು. ಈ ಬಗ್ಗೆ ವಿರೋಧಿಸಿ ವಿರೋಧ ಪಕ್ಷದ ಯಾವುದೇ ಮುಖಂಡರು ಹೇಳಿಕೆ ನೀಡಿಲ್ಲ. ಎಲ್ಲ ಹಿಂದೂಗಳು ಒಟ್ಟಾಗಿ ಈ ಘಟನೆಯ ವಿರುದ್ಧ ಹೋರಾಟ ಮಾಡಬೇಕು ಎಂದರು. ಸಾಮಾಜಿಕ ಕಾರ್ಯಕರ್ತ ಮುರಳೀಧರ ಪ್ರಭು ಮಾತನಾಡಿ, ಹಿಂದೂಗಳ ಮಾನಬಿಂದುಗಳನ್ನು ಒಂದೊಂದಾಗಿ ಕಳಚುವ ಸರ್ಕಾರದ ನಿಲುವನ್ನು ವಿರೋಧಿಸುತ್ತೇವೆ. ಜನಿವಾರ ಕಳಚಬಾರದು ಎಂಬ ಕಾರಣಕ್ಕೆ ಪರೀಕ್ಷೆ ಬರೆಯದ ಆ ಬಾಲಕ ನಮಗೆ ಮಾದರಿ. ಗರ್ಭಸ್ಥ ಗೋಮಾತೆಯನ್ನು ಕೊಲ್ಲುವುದು, ಹಿಂದೂ ಮಾನಬಿಂದುವನ್ನು ಕಳಚಲು ವ್ಯವಸ್ಥಿತವಾದ ಷಡ್ಯಂತ್ರ ನಡೆಯುತ್ತಿದೆ. ಇದನ್ನು ನಾವು ಒಟ್ಟಾಗಿ ಖಂಡಿಸಬೇಕು ಎಂದರು. ಬಿಜೆಪಿ ಪ್ರಮುಖ ವೆಂಕಟೇಶ್ ನಾಯಕ್ ಮಾತನಾಡಿ, ರಾಷ್ಟ್ರಮಟ್ಟದಲ್ಲಿ ಸನಾತನ ವಿರೋಧಿ ನೀತಿ ನಡೆಸುತ್ತಿದ್ದು ಕರ್ನಾಟಕದಲ್ಲಿ ಈ ರೀತಿ ಪ್ರಯೋಗ ಮಾಡುತ್ತಿದ್ದಾರೆ ಎಂಬುದು ನನ್ನ ಅಭಿಪ್ರಾಯ.
ದೇಶದಲ್ಲಿಯೇ ಸನಾತನ ಸಂಸ್ಕೃತಿ ಮೂಲೆಗುಂಪು ಮಾಡುವ ಉದ್ದೇಶವನ್ನು ನಾವೆಲ್ಲ ಒಂದಾಗಿ ವಿರೋಧ ಮಾಡುತ್ತೇವೆ ಎಂದರು. ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್ ಎಸ್ ಹೆಗಡೆ ಮಾತನಾಡಿ, ಏಕಕಾಲದಲ್ಲಿ ಹಲವು ಕಡೆ ಜನಿವಾರ ತೆಗೆಸುವ ಘಟನೆ ನಡೆದಿರುವ ಹಿಂದೆ ಹಿಂದೂ ಧರ್ಮದ ನಂಬಿಕೆಗಳಿಗೆ ಅಪಚಾರ ಮಾಡುವ ಉದ್ದೇಶದಿಂದ ಮಾಡಲಾಗಿದ್ದು, ಇದರ ಮೂಲ ಎಲ್ಲಿದೆ ಪತ್ತೆ ಹಚ್ಚಬೇಕಾಗಿದೆ ಎಂದರು. ಶಿವಾನಂದ ಹೆಗಡೆ ಕಡತೋಕ ಮಾತನಾಡಿ, ಇಂದು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಬಾಂಗ್ಲಾದೇಶದ ಸರ್ಕಾರವಾಗಿದೆ, ಪಾಕಿಸ್ತಾನದ ಸರ್ಕಾರವಾಗಿದೆ. ಸಿದ್ದರಾಮಯ್ಯನವರು ಎಸ್ಡಿಪಿಐ ಮುಖಂಡರ ಮೇಲಾದ ಎಲ್ಲ ಪ್ರಕರಣ ಹಿಂಪಡೆದಿರುವುದು, ಈ ಜನಿವಾರಕ್ಕೆ ಕತ್ತರಿ ಹಾಕಿರುವುದು ಕೂಡ ಅದರ ಹಿಂದಿನ ಹಿಡನ್ ಎಜೆಂಡಾ. ಈ ಸನಾತನ ಧರ್ಮ ವಿರೋಧಿ ಮುಸ್ಲಿಂ ಓಲೈಕೆಯ ಸರ್ಕಾರ ತೊಲಗುವವರೆಗೆ ನಾವೆಲ್ಲ ವಿಶ್ರಮಿಸದೆ ಹೋರಾಡಬೇಕಾಗಿದೆ ಎಂದರು. ವೀಣಾ ಭಟ್ ಹೊರಳಗದ್ದೆ ಮಾತನಾಡಿ, ಪರೀಕ್ಷೆ ಬರೆಯುವವರಿಗೆ ತಾಳಿ ತೆಗೆಯಬೇಕು, ಕಿವಿಯೋಲೆ ತೆಗೆಯಬೇಕು ಎಂಬೆಲ್ಲ ರೀತಿಯಲ್ಲಿ ಹೇಳುತ್ತಿರುವುದು ಅತ್ಯಂತ ನೋವಿನ ಸಂಗತಿ. ಮಹಿಳೆಯರಿಗೆ ಕಟ್ಟಿದ ತಾಳಿಯನ್ನ ಸ್ವಂತ ಗಂಡನಿಗೂ ತೆಗೆಸುವ ಅಧಿಕಾರ ಇಲ್ಲ. ಅಂತಹುದರಲ್ಲಿ ಇಂಥ ಕಾನೂನುಗಳು ಯಾವ ಕಾರಣಕ್ಕೆಂದು ಪ್ರಶ್ನೆ ಮಾಡಿದರು. ಎನ್ಆರ್ ಮುಕ್ರಿ, ಮಂಜುನಾಥ್ ಭಟ್ ಸುವರ್ಣಗದ್ದೆ ಹಾಗೂ ಇತರರು ನಡೆಯುತ್ತಿರುವ ಧರ್ಮ ವಿರೋಧದ ಚಟುವಟಿಕೆಯ ಬಗ್ಗೆ ಕಟುವಾಗಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ರಾಜ್ಯದ ವಿವಿಧೆಡೆ ಸಿಇಟಿ ಪರೀಕ್ಷೆ ವೇಳೆ ಜನಿವಾರ ತೆಗೆಸಿದ ಘಟನೆಯ ಬಗ್ಗೆ ಸೂಕ್ತ ತನಿಖೆ ನಡೆಸಿ ಹಿಂದೂ ಸಮಾಜದ ಮಕ್ಕಳಿಗೆ ಓಲೆ ತೆಗೆಸುವುದು, ಮೂಗುತಿ ತೆಗೆಸುವುದು, ಜನಿವಾರ ತೆಗೆಸುವುದು ಮುಂತಾದ ಕಾಂಗ್ರೆಸ್ ಸರ್ಕಾರದ ಹಿಂದೂ ವಿರೋಧಿ ನಡೆಯನ್ನು ಖಂಡಿಸಿ ತಹಶೀಲ್ದಾರ್ ಮೂಲಕ ರಾಜ್ಯಪಾಲರಿಗೆ ಮನವಿ ನೀಡಲಾಯಿತು. ಅರುಣ್ ಹೆಗಡೆ ಮನವಿಯನ್ನ ವಾಚಿಸಿದರು.